ನಂಜನಗೂಡು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನಾ ದಿನ ವಿಶೇಷ ಕಳಲೆ ಗ್ರಾಮದಲ್ಲಿ ವಿಶೇಷ ಪೂಜಾ ಕೈಂಕರ್ಯ. ಅಯೋಧ್ಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನಾ ದಿನವಾದ ಇಂದು ನಂಜನಗೂಡು ತಾಲೂಕಿನ ಕಳಲೆ ಗ್ರಾಮದ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಬೀದಿಯ ಶ್ರೀರಾಮ ಮಂದಿರದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಗ್ರಾಮದ ರಾಮ ಮಂದಿರದಲ್ಲಿ ಶ್ರೀರಾಮ ಭಜನೆ ಮಾಡುವ ಮೂಲಕ ಶ್ರೀರಾಮನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಹಿಳೆಯರು ಸೇರಿದಂತೆ ಗ್ರಾಮದ ಯಜಮಾನರುಗಳು ಹಾಗೂ ಮುಖಂಡರು ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿಭಾವ ಮೆರೆದರು. ಪೂಜೆಯಲ್ಲಿ ಪಾಲ್ಗೊಂಡ ಗ್ರಾಮದ ಎಲ್ಲಾ ಭಕ್ತರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ, ಪಂಚಾಮೃತ ಸೇರಿದಂತೆ ಕೇಸರಿಬಾತ್ ಹಾಗೂ ಬಿಸಿಬೇಳೆ ಬಾತನ್ನ ಪ್ರಸಾದವನ್ನಾಗಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರು ಸಂಘದ ವತಿಯಿಂದ ದಿನದರ್ಶಿಕೆ ಬಿಡುಗಡೆ ಮಾಡಲಾಯಿತು. ಇನ್ನು ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಗ್ರಾಮದ ಮುಖಂಡರು ಮಾತನಾಡಿ, ಇಂದು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆ ಮಾಡಿದ ದಿನವಾಗಿದ್ದು, ಇದರ ಪ್ರಯುಕ್ತ ನಮ್ಮ ಗ್ರಾಮದ ಶ್ರೀರಾಮ ಮಂದಿರದಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮತ್ತು ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು. ಇದರ ಜೊತೆಗೆ ಕರ್ನಾಟಕ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರು ಸಂಘದ ದಿನದರ್ಶಿಕೆ ಬಿಡುಗಡೆ ಮಾಡಿದ್ದೇವೆ ಎಂದು ದಿನದರ್ಶಿಕೆ ವಿಶೇಷತೆ ಹಾಗೂ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದ ನಿವಾಸಿಗಳಾದ ಶ್ರೀಮತಿ ಭಾಗ್ಯವತಿ ಮಹಾದೇವ ಶೆಟ್ಟಿ ಎಂಬುವರು ಕಳಲೆ ಗ್ರಾಮದ ಗಣಪತಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಗ್ರಾಮದ ಯಜಮಾನರುಗಳಿಗೆ ದಾನವಾಗಿ ನೀಡಿದರು. ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
ರಮಾರಮಣ ಗೋವಿಂದೋ, ಲಕ್ಷ್ಮೀ ರಮಣ ಗೋವಿಂದೋ, ಆಂಜನೇಯ ವರದ ಗೋವಿಂದೋ.
ಕಳಲೆ ಗ್ರಾಮದ ಜಿ ಗೋಪಾಲ್ ಶೆಟ್ಟರ್ ಮಗಳು ಭಾಗ್ಯವತಿ ಮಹಾದೇವ ಶೆಟ್ಟರು, ಚಾಮುಂಡಿ ಬೆಟ್ಟ ಅಳಿಯ ಚಾಮ ಮಹಾದೇವ ಶೆಟ್ಟರು, ಚಾಮುಂಡಿ ಬೆಟ್ಟ.
ಅವರ ಅಳಿಯ ಅವರ ಅಳಿಯ ಮಹಾದೇವ ಶೆಟ್ಟರು, ಚಾಮುಂಡಿ ಬೆಟ್ಟ,
ಇವರು ನಮ್ಮ ಗಳಲೆ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರಲ್ಲಿ ಗಣಪತಿ ದೇವಸ್ಥಾನ, ಲಕ್ಷ್ಮಣ ಗಣಪತಿ ದೇವಸ್ಥಾನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ.
ದೇಣಿಗೆ ಕೊಡ್ತಾರೆ.
ಮುರಳೀಧರ್
ಶೆಟ್ಟರ ಮಗಳಾದಂಥ ಭಾಗ್ಯಮ್ಮನವರು ಮತ್ತು ಅವರ ಅವರ ಯಜಮಾನರಾದಂಥ ಮಹಾದೇವ್ ಶೆಟ್ಟಿಯನ್ನು ಮಾ ಚಾಮುಂಡಿ ಬೆಟ್ಟದಲ್ಲಿರೋದು.
ಅಳಿಯ ಚಾಮುಂಡಿ ಬೆಟ್ಟ,
ಅವ್ರನ್ನ ನಾವು ಕೇಳ್ಕೊಂಡಿದ್ವಿ, ಹಿಂಗೆ ಇದು ಒಂದು ಗಣಪತಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಿದ್ದೀವಿ ಅಂತ ಹೇಳಿದ್ದೆ, ವಿಚಾರಗಳು ಮುಟ್ಸಿದ್ರು. ನಾವು ಹತ್ರ ಮುಖಾಂತರ ಕೇಳ್ಕೊಂಡು ಮುಟ್ಸಿದ್ವು. ಅವ್ರು ಬಂದು ನಮ್ಮ ಹತ್ರ ಮುಖಾಂತರ ನಮಗೆ ಧನ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಐಶ್ವರ್ಯ ಭಾಗ್ಯ ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಬೇಡ್ಕೊಳ್ತೀವಿ.
ಕರ್ನಾಟಕ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟಿ ಸಂಘದ ವತಿಯಿಂದ ಕಳಲೆ ಗ್ರಾಮದ ರಾಮ ಮಂದಿರದಲ್ಲಿ ರಾಮತಾರಕ ಮತ್ತು ಕ್ಯಾಲೆಂಡರ್ ಉದ್ಘಾಟನೆ ಸಮಾರಂಭವನ್ನು ನಮ್ಮ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟಿ ಸಂಘದ ಖಜಾಂಚಿಯವರಾದ ಶ್ರೀಧರ್ ಮೂರ್ತಿಯವರು ತುಂಬ ಕಷ್ಟಪಟ್ಟು ಈ ನಕ್ಷತ್ರ ಗೋತ್ರ ಎಲ್ಲ ಪತ್ತೆ ಮಾಡಿ ಬರೆದು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಮಾಡಿಕೊಟ್ಟಿದ್ದಾರೆ.
ಗೌರವ ಅಧ್ಯಕ್ಷರು ಅದೇ ಒಂದು ಹೇಳಪ್ಪ, ಅದೇ ಒಂದು ಹೇಳಿ ಗೌರವ ಅಧ್ಯಕ್ಷರು.
ಶ್ರೀಧರ್ ಮೂರ್ತಿಯವರಿಗೆ ನಮ್ಮ ಸಂಘದ ಪರವಾಗಿ ಗೌರವ ಸಲ್ಲಿಸ್ತೀವಿ. ಆಗ ಹಾಗೆ ಎನ್ ಮಹಾದೇವರು ಸಹ ಸಂಘದ ಅಭಿವೃದ್ಧಿಗೆ ತುಂಬ ದುಡಿದಿದ್ದಾರೆ. ಮಂಜು ಅವರು ದುಡಿದಿದ್ದಾರೆ, ನಾಗರಾಜ್ ಈ ಸಂಘಕ್ಕೋಸ್ಕರ ದುಡಿದಿರೋಂಥ ಎಲ್ಲರಿಗೂ ಸಹ ನಾವು ಗೌರವ ಸಮರ್ಪಣೆ.
ಕಳಲೆ ಗ್ರಾಮದ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಬೀದಿಯ ಶ್ರೀರಾಮ ಮಂದಿರದಲ್ಲಿ ಕಳೆದ ಮೂರು ವರ್ಷಗಳ ಹಿಂದೆ ರಾಮಲಲ್ಲಾ ಪ್ರತಿಷ್ಠಾಪನೆಯಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಇಲ್ಲಿ ರಾಮತಾರಕ ಹೋಮವನ್ನು ಮಾಡಿಸಿದ್ವಿ. ಇದೇ ಜನವರಿ ಇಪ್ಪತ್ತೆರಡರಂದು. ಅದರ ಪ್ರಯುಕ್ತ ಪ್ರತಿ ವರ್ಷ ನಾವು ಶ್ರೀರಾಮರ ಉತ್ಸವ, ಪೂಜೆ ಮತ್ತು ಸಾಯಂಕಾಲಕ್ಕೆ ದೀಪಾರಾಧನೆ, ಹೀಗೆ ಭಜನೆ ಮತ್ತು ಪ್ರಸಾದ ವಿನಿಯೋಗ ಇನ್ನಿತರ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಮ್ಮ ತೆಲ ಜನಾಂಗದ ರಾಮ ಮಂದಿರದಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಈ ದಿನ ಶ್ರೀರಾಮ ಮಂದಿರದಲ್ಲಿ ನಾವು ನಮ್ಮ ಜನಾಂಗದ ಶೆಟ್ಟರು, ಯಜಮಾನ್ರುಗಳು ಮತ್ತು ಕುಲಬಾಂಧವರು ಮತ್ತು ಎಲ್ಲ ಮಹಿಳೆಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಈ ದಿನ ಶ್ರೀರಾಮ ದೇವರ ಪೂಜಾ ವಿಧಿವಿಧಾನಗಳನ್ನು ಹಮ್ಮಿಕೊಂಡಿದ್ವಿ. ಹಾಗೆ ಪ್ರಸಾದ ವಿತರಣೆಯನ್ನು ಕೂಡ ಹಮ್ಮಿಕೊಂಡಿದ್ವಿ. ಈ ಸಂದರ್ಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜನಾಂಗದ ಇಪ್ಪತ್ನಾಲ್ಕು ಮನೆ ಶೆಟ್ಟರಾದ ಕೆ ಎಸ್ ತೋಟಪ್ಪನವರು ಇರ್ಬೋದು, ಯಜಮಾನ್ರುಗಳಾದ ಮಹಾದೇವ್ ಶೆಟ್ಟರು, ನಂಜುಂಡಸ್ವಾಮಿರವರು ಹಾಗೂ ಪುಟ್ಟರಾಜುರವರು ಹಾಗೂ ಕುಲಬಾಂಧವ ವೆಂಕಟಗಳಾಗಿರ್ತಕ್ಕಂಥ ಕಿಟ್ಟಸ್ವಾಮಿರವರು ಇರ್ಬೋದು, ಮಹದೇಶ್ ಅವರು ಇರ್ಬೋದು, ಮಾಂಬಳ್ಳಿ ರವಿರವರು ಇರ್ಬೋದು, ಹಾಗೂ ಕಳಲೆ ಗ್ರಾಮದ ಮಾಜಿ ಜಿಲ್ಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಲೀಲಾಕುಮಾರಿ ಅವರು ಇರ್ಬೋದು, ಅನೇಕ ಅಕ್ಕ ತಂಗಿಯರು, ಮಹಿಳೆಯರು, ಗ್ರಾಮದ ಯುವಕರುಗಳು ಸೇರಿ ಈ ದಿನ ನಾವು ಈ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಹಾಗೂ ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಸಂಘದ ಈ ಒಂದು ದಿನದರ್ಶಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇಪ್ಪತ್ನಾಲ್ಕು ಮನೆ ಶೆಟ್ಟರಾಗಿರ್ತಕ್ಕಂಥ ತೋಟಪ್ಪನವರು, ಯಜಮಾನರುಗಳು ಹಾಗೂ ಕುಲಬಾಂಧವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.